ಶಕ್ತಿಗಳು, ನೆಗೆಟಿವ್ ಎನರ್ಜಿ ಅಂದ್ರೆ ಭೂತ ಪ್ರೇತಗಳಿಗೆ ಮತ್ತೆ ಮಾಟ ಮಂತ್ರ ಶಕ್ತಿ ಏನೇ ಆದ್ರೂ ಕೂಡ ಇಲ್ಲಿ ಸ್ವಾಮಿ ಬೇಗ ಪರಿಹಾರ ಆಗುತ್ತೆ.
ಅವ್ರಿಗೆ ಯಾರಿಗಾದ್ರೂ ಹುಷಾರಾಗೈತಾ?
ಇಲ್ಲಿ ಒಂದು ಹೂ ಕೊಡಲ್ಲ, ತಾನಾಗಿ ನಿಮ್ಮ ಪ್ರಶ್ನೆ ಆಗುತ್ತೆ ಅಂದಾಗ ಮಾತ್ರ ತಾನಾಗಿ ಹೂ ಬೀಳುತ್ತೆ.
ಇಲ್ಲೇ ಮುಚ್ಚಕ್ ಬಿಡ್ತಾರಂತೆ ಇಲ್ಲೇ ಜಾಗದಲ್ಲಿ. ಇಲ್ಲಿ ದೆವ್ವಗಳು ಹಿಡಿತಾರಲ್ಲ.
ಒಂದು ಅಲ್ಲಿ ಮೇಲಾಗಿ.
ನೀವು ಎಷ್ಟನೇ ಸರಿ ಬಂದಿರೋ?
ಇದಕ್ಕೆ ಎರಡನೇ ಸಲ.
ಎರಡನೇ ಸರಿ. ಫಸ್ಟ್ನೇ ಸರಿ ಯಾವಾಗ?
ಫಸ್ಟ್ನೇ ಸಲ ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ.
ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ತಾನೇ ಹೋಗ್ಬೇಕು.
ಆಸ್ಪತ್ರೆಗೆ ಹೋಗಿದ್ದು, ಅವಾಗ ಅಲ್ಲಿ ಹುಷಾರಾಗಿರ್ಲಿಲ್ಲ.
ಹಾ.
ಅಲ್ಲ ಹೋಗಿದ್ದು ಕೇಳ್ತೀನಿ ಕೇಳಿ.
ಅಲ್ಲ, ನಮಗ್ ಮುಂಚೆ ಗೊತ್ತಿರ್ಲಿಲ್ಲ, ಅದಕ್ಕೆ ಆಸ್ಪತ್ರೆ ಕರ್ಕೊಂಡೋಗಿದ್ದ.
ಆಸ್ಪತ್ರೆ ಅನ್ಕೊಂಡು ಆಸ್ಪತ್ರೆಗೆ ಹೋಗಿದ್ದು, ಆಗಿರ್ಲಿಲ್ಲ. ಆಮೇಲೆ ಯಾವ್ದೋ ದೇವ್ರು ಇಲ್ಲಿ ಶಂಕೆ ಅಂತ ಹೇಳಿದಾಗ ಇಲ್ಲಿ ಕರ್ಕೊಬಂದು, ಆಮೇಲೆ ಅಲ್ಲಿ ಮೆಟ್ಲು ಕಲ್ಯಾಣಿ ಐತಲ್ಲ, ಅಲ್ಲಿ ಗಂಟ ಹತ್ಸಕ್ ಆಗ್ಲಿಲ್ಲ. ಆಮೇಲೆ ಅಲ್ಲಿ ಕಲ್ಯಾಣಿ ನೀರು ಹೋದ್ಮೇಲೆ ಹಂಗೆ ಚೆನ್ನಾಗಿ ಹತ್ಕೊ ಬಂದ್ರು. ಹತ್ಕೊ ಬಂದು ಅಲ್ಲಿ ಮೇಲೋಗಿ.
ನೀವ್ ಎಷ್ಟೇ ಸಲ ಹತ್ ಬಂದಿರವ?
ನೋಡಪ್ಪ, ಅವರೇ ಹತ್ತಾರೆ.
70 ವರ್ಷ.
ಮೂರನೇ ಸಲ ರೈಟ್ ಸೈಡ್ ತಗೊಂಡೆ ಬರ್ತೀವಿ.
ಇಲ್ಲ ಬರ್ತಿರ್ತಾಳಿ, ಚೆನ್ನಾಗಿದ್ದೀರಾ?
ಇಷ್ಟೊಂದ್ ಸ್ಟ್ರಾಂಗ್ ಇದ್ದೀರ ಅಂದ್ರೆ ಇಷ್ಟೊಂದ್ ನಂಬಿಕೆ ಯಾಕೆ ದೇವ್ರ ಮೇಲೆ?
ದೇವ್ರ ಮೇಲೆ ಯಾಕೆ ನಂಬಿಕೆ ಅಂದ್ರೆ ಏನ್ ಹೇಳಿ?
ಅದೇ ಏನಕ್ಕೆ ನಂಬಿದಿರ ಈ ದೇವ್ರಿಗೆ?
ಏನಕ್ಕೆ ಅಂದ್ರೆ ನಮ್ ಬಾಸ್ ಆಂಜನೇಯ.
ಆಂಜನೇಯ.
ಅದಕ್ಕೆ ನಂಬಿಕೆ, ಒಂದು ಬಲ, ಒಂದು ಧೈರ್ಯ, ಒಂದು ಶಕ್ತಿ, ಆಮೇಲೆ ಎಲ್ಲ.
ಎಲ್ಲ ಅಂದಿದ್ರೆ?
ಎಲ್ಲ ಅಂದ್ರೆ ಸರ್ವವು ಏನೋ ಹೇಳ್ತಾರಲ್ಲ.
ಇಲ್ಲಿ ಬಂದವ್ರಿಗೆ ಯಾರಿಗಾದ್ರೂ ಹುಷಾರಾಗೈತಾ ಸಡನ್ಲಿ?
ತುಂಬಾ ಜನಕ್ಕೆ ಆಗಿದೆ. ಅದ್ರಲ್ಲಿ ನಮ್ ಫ್ಯಾಮಿಲಿ ಒಬ್ರಿಗೆ ಬಟ್ಟೆ ನೋಡಿ ಇಲ್ಲಿ. ಇದು ಬಟ್ಟೆ ಏನ್ ಗೊತ್ತಾ?
ಏನ್ ಬಟ್ಟೆ ಅವೆಲ್ಲ?
ಕೊಳದಲ್ಲಿ ನೀರು ಸ್ನಾನ ಮಾಡ್ತಾರೆ.
ಎಲ್ಲಿ?
ಅಲ್ಲಿ ಕೆಳಗಡೆ ಒಂದು ಕೊಳ ಇದೆಯಲ್ಲ,
ದೇವಸ್ಥಾನ ಹತ್ರನಲ್ಲಿ ಮೇಲೆ.
ಇಲ್ಲಿ ಕೆಳಗೆ ಬಂದ್ವಲ್ಲ, ಆ ಕೊಳದ ಸ್ನಾನ ಮಾಡಿದ್ದು ಬಟ್ಟೆ, ಉಟ್ ಬಟ್ಟೆನ ಇಲ್ಲಿ ಹಾಕ್ಬಿಟ್ಟು ಹೋಗ್ಬೇಕು.
ಹಾ ಹಾ ಹಾಗೆ ತಗೊಂಡು ಹೋಗಿಲ್ಲ ಮನೆಗೆ?
ಮತ್ತೆ ತಗೊಂಡೋಗಿಲ್ಲ. ಸ್ನಾನ ಮಾಡಿದ್ಮೇಲೆ ಬಟ್ಟೆ ಏನು ಪ್ರತಿಯೊಂದು ಉಡುಪುನ ಸಹಿತ
ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕು.
ಇಲ್ಲೇ ಹಾಕ್ಬಿಟ್ಟು ಹೋಗ್ಬೇಕು. ಅದೇ ಇದೆಲ್ಲ.
ಇವಾಗ ನೀವು ಎಷ್ಟನೇ ಸಲ ಹತ್ತಾ ಇದೀರಾ ಈ ಬೆಟ್ಟನ?
ನಾನು ಇದಕ್ಕೆ ಎರಡನೇ ಸಲ.
ಎರಡನೇ ಸಲನಾ? ಫಸ್ಟ್ ಟೈಮ್ ಯಾವಾಗ ಬಂದಿದ್ದೀರಾ?
ಫಸ್ಟ್ ಟೈಮು 2016ರಲ್ಲಿ.
ಇವಾಗ?
ಎರಡು ಸಲ ಎತ್ತಿ ಎರಡು ಸಲ ಇಳಿದಿದ್ದೆ ಒಂದೇ ದಿನದಲ್ಲಿ.
ಯಾಕೆ?
ಯಾಕೆ ಅಂದ್ರೆ ಜೋಶ್, ಯೂತ್ ಯೂತ್ ಅಮ್ಮ, ಯೂತ್.
ಇವಾಗ?
ಇವಾಗ್ಲೂ ಯೂತೆ.
ನೋಡೋಣ ಬನ್ನಿ, ಇನ್ನು ಎಷ್ಟೊತ್ತಾಗುತ್ತೆ. ಅವಾಗ ಎಷ್ಟು ಒಂದು 1 ಅವರ್ ಆಗಿತ್ತಾ ನಿಮ್ ಹತ್ತಕ್ಕೆ?
1 ಅವರ್ ಟೈಮಿಂಗ್ ಲೆಕ್ಕ ಹಾಕೊಂಡಿಲ್ಲ. ಎರಡು ಸಲ ಎತ್ತಿ ಎರಡು ಸಲ ಇಳಿದಿದ್ವಲ್ಲ, ಹಂಗಾಗಿ ಟೈಮಿಂಗ್ ಎಲ್ಲ ಇಲ್ಲ.
ಹೌದಾ, ಸರಿ. ಇನ್ನು ಎಷ್ಟೊತ್ತೈತೆ ಮುಂದೆ ಇನ್ನು?
ಇನ್ನ ಸ್ವಲ್ಪ ದೂರ ಅಷ್ಟೇ.
ಎಷ್ಟು ಸ್ವಲ್ಪ ಅಂದ್ರೆ?
ಸ್ವಲ್ಪ ಅಂದ್ರೆ ಇನ್ನೊಂದು 3/4 ಕಿಲೋಮೀಟರ್, 750.
ಹೌದಾ, ಸರಿ ಹೋಗೋಣ. ನೀವು ಯಾಕೆ ಇನ್ನೂ ಎಲ್ಲೂ ಕೂತೆ ಅಲ್ವಲ್ಲ ನೀವು?
ನಾನು ಪ್ರಜ್ವಲ್ ಅದೇ ಹೇಳಿದ್ವು ಚಾಲೆಂಜ್ ಇವತ್ತು ಗೆಲ್ತೀವಿ.
ಚಾಲೆಂಜ್. ಪ್ರಜ್ವಲ್ ಗೆಲ್ತಾವನು, ನೀವು ಗೆಲ್ತಾನ ನೋಡೋಣ.
ನೋಡೇ ಬಿಡೋಣ.
ನೋಡೇ ಬಿಡೋಣ. ಮಳೆ ಬೇರೆ ಬರ್ತೈತೆ ಇವಾಗ.
ಚೆನ್ನಾಗಿದೆ ಚೆನ್ನಾಗಿದೆ,
ಮಸ್ತಾಗಿದೆ. ಮಳೆ ಬರ್ಬೇಕು ಈ ಟೈಮಲ್ಲೆಲ್ಲ.
ಎಲ್ಲರೂ ನೋಡ್ತಾರಂತ ಗೊತ್ತೇ ನಮ್ಗೆ, ನೋಡ್ತಾರೆ.
ಹ್ಮ್ ಧರ್ಮಸ್ಥಳ ಲಾಸ್ಟ್ ಧರ್ಮಸ್ಥಳ ಒಂದು ನಮ್ ಗಣೇಶ್ ಉಪ್ಪರ್ದು 57K ಹೋಗಿತ್ತು.
ನಾವ್ ಹಾಗೆ ವಿಡಿಯೋ 7K
ಇದು ಹೋಲಿ ಚೆನ್ನಾಗಿ ಬಂದೇ ಬಿಟ್ಟ.
ಚೆನ್ನಾಗಿ
ಇದೆ ಇದೇ ದೇವಸ್ಥಾನ.
ಇದೇ ದೇವಸ್ಥಾನ ತೋರಿಸಿ ಬನ್ನಿ ದೇವಸ್ಥಾನ ಎಲ್ಲಿ ಎದುರುಗಡೆ. ಸೊ ಗೈಸ್ ಅವಾಗ ದೆವ್ವಗಳು ಇಲ್ಲಿ ಇವೇನಾ ಅಂತ ಅಂದಿದ್ವಲ್ಲ, ಸೊ ಇಲ್ಲಿ ದೆವ್ವಗಳು ಹಿಡಿತಾರಲ್ಲ, ಗಂಡು ದೆವ್ವ ಮತ್ತೆ
ಆಮೇಲೆ ಇಲ್ಲಿ ಇದು ಅದನ್ನ ಹೇಗೆ ಬಿಡಿಸಿ ಇಲ್ಲಿಗೆ ಕಲ್ಲಿಗೆ ಹಾಕ್ತಾರೆ ಅಂತ.
ಕಲ್ಲಿ ಹಾಕ್ತಾರಂತೆ. ಇಲ್ಲಿ ಬಿಡಿಸ್ತಾರ ನೋಡಿ. ಇಲ್ಲಿ ವಿಡಿಯೋ ಮಾಡ್ಬೋದಾ?
ಅವನ್ ಜೊತೆ ಯಾಕೆ ಇದ್ದಿ ನೀನು?
ಪಬ್ಲಿಕ್ ಹೆಂಗಿರುತ್ತೆ.
ಬೇಡ.
ಸೊ ಗೈಸ್ ಅವಾಗ ಇವ್ರು ಒಂದು ಸ್ಟೋರಿ ಹೇಳಿದ್ರಲ್ಲ, ಅದು ಎಲ್ಲಿ ಮುಚ್ತಾರೆ ಅಂದ್ರೆ ಕಲ್ಲಲ್ಲೇ ಮುಚ್ತಾರ ಅಂದ್ರಲ್ಲ, ಈ ತರ ಇಲ್ಲೆಲ್ಲ ಬರ್ದ್ಬಿಟ್ಟು ಈ ತರ ಕಲ್ಲಿದ್ ಮಾಡ್ಬಿಟ್ಟು ಒಳಗಡೆ ಹಾಕ್ತಾರಂತೆ. ಸೊ ಅವಾಗ ಎಲ್ಲ ಕ್ಲಿಯರ್ ಆಗುತ್ತಂತೆ.
ಬೇಕಿದ್ರೆ ಅಲ್ಲಿ ಪ್ರೂಫ್
ಪ್ರೂಫು ಅಲ್ಲಿ ಐತೆ. ಸೊ ಅಲ್ಲೆಲ್ಲ ಮಾಡ್ತವ್ರೆ.
ಹಂಗೆ ತಿರ್ಸಿ ಕ್ಯಾಮ್ರಾ ಏನಾಗಲ್ಲ.
ಸೊ ವಿಡಿಯೋ ಮಾಡಕ್ಕೆ ಆ ಥರ ಎಲ್ಲ ಸುಮ್ಮನೆ ಯಾಕೆ ಪಬ್ಲಿಕ್ ಅಂತ. ಸೊ ನಿಜನೇ. ಸೊ ತೋರಿಸಿ ನೋಡಿ ಬ್ಯಾಕಲ್ಲಿ ಮಾಡ್ದವ್ರಲ್ಲ. ಸೊ ಇದೇ ಮೇಲೆ ಆಂಜನೇಯ ಟೆಂಪಲ್ ದೇವಸ್ಥಾನ ಇದೆ. ಸೊ ಹೋಗೋಣ ಬನ್ನಿ ಮೇಲ್ಗಡೆ. ಸೊ ಗೈಸ್ ಇವಾಗ ಒಳಗಡೆ ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ. ಇದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ಸೊ ಇಲ್ಲಿ ಯಾರೋ ಮಾತಾಡ್ತವ್ರೆ, ಅವ್ರಿಗೆ ಕೇಳ್ಬಿಟ್ಟು ಮಾತಾಡ್ತೀವಿ. ಗೈಸ್ ಇವಾಗ ದೇವಸ್ಥಾನ ಟೆಂಪಲ್ ಒಳಗಡೆ ಇದ್ವಿ. ಇವಾಗ ಮಾತಾಡೋಣ, ಅವ್ರಿಗೆ ಕೇಳೋಣ ಏನು ಹೇಳ್ತಾರೆ ಅಂತ ನೋಡೋಣ. ಇಲ್ಲಿಂದ ನಂಬಿಕೆ ಏನೈತೆ ಅಂತ ಎಲ್ಲೂ ಗೊತ್ತಾಗುತ್ತೆ, ಇವಾಗ ಮಾತಾಡ್ತೀವಿ. ಇದ್ರ ಇಷ್ಟು ನನ್ಗೇನು ಗೊತ್ತಿಲ್ಲ. ಸೊ ಅಲ್ಲಿ ಮಾತಾಡ್ಸಕ್ ಕೇಳ್ಕೊತೀನಿ. ಸೊ ಗೈಸ್ ಇವಾಗ ಫೈನಲಿ ದೇವಸ್ಥಾನ ಮೇಲ್ಗಡೆ ಬಂದಿದ್ವಿ. ಸೊ ಇದ್ರ ಬಗ್ಗೆ ಇವಾಗ ತಿಳ್ಕೊಳ ಬನ್ನಿ, ಮಾತಾಡ್ತಾರೆ.
ನಮಸ್ತೆ. ಈ ಕ್ಷೇತ್ರ ಹದ್ದಿನಕಲ್ಲು ಕ್ಷೇತ್ರ ಅಂತ ಹೇಳಿ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಸ್ವಾಮಿ ಯಾರು ಪ್ರತಿಷ್ಠಾಪನೆ ಮಾಡಿದಲ್ಲ, ಅಲ್ಲಿಂದ ಇದು ತಾನೇ ಉದ್ಭವವಾಗಿ ಬಂದು ನೆಲೆಸಿರುವಂತದ್ದು ಬೈತದಲ್ಲಿ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಇದಕ್ಕೆ ಮೂಲವಾಗಿ ಗರ್ಭಗುಡಿ ಇರೋದಿಲ್ಲ. ಇಲ್ಲಿ ಜಗತ್ತನ್ನ ನೋಡ್ಬೇಕು ಅಂತ ಹೇಳಿ ಸ್ವಾಮಿ ತಾನಾಗಿ ಬಂದು ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಇಲ್ಲಿ ಗರ್ಭಗುಡಿ ಅನ್ನೋದಿರಲ್ಲ. ಇಲ್ಲಿ ಯಾವುದೇ ರೀತಿ ಭೇದ ಭಾವ ಇರಲ್ಲ, ಎಲ್ಲರಿಗೂ ಸದಾವಕಾಶ ಇರುತ್ತೆ. ಇಲ್ಲಿ ಹದ್ದಿನಕಲ್ಲು ಕ್ಷೇತ್ರ ಏನಪ್ಪಾ ಅಂದ್ರೆ ಆರಿ ಬಂದು ಹದ್ದಿನ ತರ ಆರಿ ಬಂದು ಕುಂತಿರೋದ್ರಿಂದ ಗರುಡಗಮದಲ್ಲಿ ಸ್ವಾಮಿ ಇದನ್ನ ಹದ್ದಿಕಲ್ಲು ಕ್ಷೇತ್ರ ಅಂತ ಕರೀತಾರೆ. ವಿಶೇಷತೆ ಅಂದ್ರೆ ಆ ಕೊಳದ ಹಿಂಭಾಗದಲ್ಲಿ ಒಂದು ದೊಡ್ಡದ ಬಂಡೆ ಇದೆ. ನೋಡಕ್ಕೆ ದೂರದಲ್ಲಿ ಹದ್ದಿನ ಹೇಗೆ ಹದ್ದು ಕೂತಿದ್ದೋ ಆಕಾರದಲ್ಲಿ ಕಾಣುತ್ತೆ. ಅದರಿಂದಾಗಿ ಹದ್ದಿನ ಕಲ್ಲು ಅಂತ ಒಂದು ಕರೀತಾರೆ. ಈ ಸ್ವಾಮಿ ವಿಶೇಷತೆ ಏನಪ್ಪಾ ಅಂದ್ರೆ ಇಂದ್ರಜಿತ್ ಇದೆ. ಇಲ್ಲಿ ಮೂಲ ಸ್ಥಾನದಲ್ಲಿ ಆಂಜನೇಯ ಭಟ್ಟಾಗಿ ಇಂದ್ರಜಿತ್ ಇದೆ. ಆಂಜನೇಯನಿಗೆ ಅವರು ದೂತರಾಗಿರ್ತಾರೆ. ಇವರು ರಾವಣನ ಮಗ, ಇಂದ್ರಜಿತ್ ಅಂದ್ರೆ ರಾವಣನ ಮಗ ಇರುತ್ತೆ. ಇಲ್ಲಿ ಸ್ವಾಮಿಗೆ ವಿಶೇಷ ಅಂದ್ರೆ ಅತಿ ಶಕ್ತಿಗಳು, ನೆಗೆಟಿವ್ ಎನರ್ಜಿ ಅಂದ್ರೆ ಭೂತ ಪ್ರೇತಗಳಿಗೆ ಮತ್ತೆ ಮಾಟ ಮಂತ್ರ ಶಕ್ತಿ ಏನೇ ಆದ್ರೂ ಕೂಡ ಇಲ್ಲಿ ಸ್ವಾಮಿ ಬೇಗ ಪರಿಹಾರ ಆಗುತ್ತೆ. ಇಲ್ಲಿ ಸೋಮವಾರ ಮತ್ತೆ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯಲ್ಲಿ ವಿಶೇಷತವಾಗಿ ಪೂಜೆ, ಅಲಂಕಾರಗಳು, ಅಭಿಷೇಕ ನಡೆಯುತ್ತೆ. ಮತ್ತೆ ಬುಧವಾರ ದಿನ ಆ ಹೂ ಪ್ರಶ್ನೆ ಆಗುತ್ತೆ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಹೂನ ಕುಣಿಸಿದ್ರೆ ಎಷ್ಟೇ ಬಿರುಗಾಳಿ ಬಂದರೂ ಕೂಡ ಒಂದು ಹೂ ಕೂಡ ಅಲುಗಾಡಲ್ಲ. ಇಲ್ಲಿ ಎತ್ತರ ಒಂದು ಪ್ರದೇಶ ಆಗಿರೋದ್ರಿಂದ ಬಿರುಗಾಳಿ ಜೋರಾಗಿ ಬಂದ್ರು ಕೂಡ ಇಲ್ಲಿ ಒಂದು ಹೂ ಕೊಡಲ್ಲ. ತಾನಾಗಿ ನಿಮ್ಮ ಪ್ರಶ್ನೆ ಆಗುತ್ತೆ ಅಂದಾಗ ಮಾತ್ರ ತಾನಾಗಿ ಹೂ ಬೀಳುತ್ತೆ. ನೀವು ಬೇಕಾದ್ರೆ ಬಂದು ಬುಧವಾರ ದಿನ ಬಂದು ಹೂ ಕೇಳೋ ಪರಿಕ್ರಮ ನಡೆಯುತ್ತೆ. ಅವಾಗ ನೀವು ಸ್ವತಃ ಪರೀಕ್ಷೆ ಮಾಡ್ಬೋದು ಇಲ್ಲಿ.
Thank you.
ಅವ್ರು ಹೇಳ್ತಾರೆ.
ಹೇಳಿ ಬಂದ್ವಿ ಅದು ಕೆಳಗಡೆ.
ಕಣಿಗ್ಲ ಹೂ ತರಬೇಕು, ಮತ್ತೆ ನೀವು ಮುಂಚಿತವಾಗಿ ಬರ್ಬೇಕು. ಅಭಿಷೇಕ ಆದ್ಮೇಲೆ ಹೂ ಕುಣಿಸಿದ್ರೆ ಕೊಡಲ್ಲ, ಲೇಟ್ ಆಗುತ್ತೆ. ಜನಗಳಿಗೆ ಪೂಜಾ ಪರಿಕ್ರಮ ಎಲ್ಲ ಲೇಟ್ ಆಗುತ್ತೆ. ಬುಧವಾರ ಫ್ರೀ ಆಗಿರ್ತಾರೆ ಅಂದ್ರೆ ಬುಧವಾರ ಬಂದು ಕೊಡ್ಬೋದು. ವಿಶೇಷತೆ ಏನಪ್ಪಾ ಅಂದ್ರೆ ಈ ಹೂ ಕೇಳೋದ್ರಲ್ಲಿ ಎಷ್ಟೇ ಬಿರುಗಾಳಿ ಬಂದ್ರು ಕೂಡ ಒಂದು ಕೂಡ ಅಲಗಲ್ಲ. ಯಾಕಂದ್ರೆ ಗಾಳಿಗೆ ಯಾವುದೇ ವಸ್ತು ಕೂಡ ನಿಲ್ಲಲ್ಲ, ಆರೆ ಹೋಗ್ಬಿಡ್ತವೆ. ಅಂತ ಲೈಟ್ ವೇಟ್ ಇರುವಂತ ಈ ಕಣಿಗ್ಲೆ ಹೂ ಇದೆಯಲ್ಲ, ಇದನ್ನ ಇದೇ ಹೂ ಕುಣಿಸೋದು. ಈ ಹೂನ ಕುಣಿಸಿದ್ರೆ ಈ ನೀರಲ್ಲಿ ಹೇಗೆ ಎತ್ತಿ ನೀವು ಕುಣಿಸ್ತಾರೆ. ಗಾಳಿಗೆ ಬಂದ್ರೆ ಡ್ರೈ ಆಗಿ ಬಿದೋಗ್ಬೇಕು, ಆದ್ರೆ ಬಿದೋಗಲ್ಲ ಈ ಜಾಗದಲ್ಲಿ. ನಿಮ್ ಕೆಲಸ ಆಗುತ್ತೆ ಅಂದ್ರೆ ಮಾತ್ರ ಈ ಹೂ ಬೀಳುತ್ತೆ.
ಬೀಳುತ್ತೆ.
ತಾಲೂಕು, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಇದು, ಬೈರಸಂದ್ರ ಇದು.
ಸೊ ಗೈಸ್, ಇವಾಗೆಲ್ಲ ಕೇಳಿದ್ರಲ್ಲ ಹಿಸ್ಟ್ರಿ ಏನ್ ನಂಬಿಕೆ ಏನಾಗುತ್ತೆ ಅಂತ. ಸೊ ಇಲ್ಲಿ ಫುಲ್ ಎಲ್ಲ ತಿಳಿಸ್ಬಿಟ್ರು. ಸೊ ಅಲ್ಲೆಲ್ಲ ದೆವ್ವಗಳೆಲ್ಲ ಬಿಡಿಸ್ತಾವ್ರೆ ಮೈಯಲ್ಲಿ. ಸೊ ಇವಾಗ ಇಲ್ಲೆಲ್ಲ ಇವಾಗ ತುಂಬಾ ಅಂದ್ರೆ ತುಂಬಾ ಜನ ಬಂದವ್ರೆ. ಸೊ ನೋಡ್ಬೇಕು. ಸೊ ಇವಾಗ ಮಾತಾಡಿದ್ರಲ್ಲ ಅಷ್ಟೇ ಇಷ್ಟು ಇದೇ ಐತೆ. ಸೊ ಬರ್ಬೇಕಾಗಿದ್ದಿದ್ರೆ ಇದು ಮಾಡ್ಬೇಕು. ಸೊ ಹೋಗ್ಬೇಕು ಇವಾಗ. ಸೊ ಅಲ್ಲಿ ನೋಡ್ತಾ ಇದಾರಲ್ಲ, ಎಲ್ಲರೂ ಫುಲ್ ಸೈಲೆಂಟ್ ಆಗ್ಬಿಟ್ಟಾರೆ. ಯಾಕಂದ್ರೆ ದೆವ್ವ ಬಿಡಿಸೋರು ಇಲ್ಲ. ಸೊ ಫುಲ್ ಸೈಲೆಂಟು, ಯಾರು ಒಂದು ಮಾತು ಕೂಡ ಆಡ್ತಾ ಇಲ್ಲ. ಸೊ ಅವರೆಲ್ಲ ಕುತ್ಕೊಂಡು ಇಲ್ಲಿ ನೋಡ್ತಾವ್ರೆ. ಆಕ್ಚುಲಿ ಅದ್ ನಾವು ನೋಡ್ಬಾರ್ದಂತೆ, ಅದ್ ಬಿಡಿಸೋದು ನೋಡ್ಬಾರ್ದಂತೆ ಸ್ವಾಮೀಜಿ ಹೇಳಿದ್ರಲ್ಲ ಅವಾಗ ಎಂಟ್ರೆನ್ಸ್ ಅಲ್ಲಿ ಬರುವಾಗನೇ ಹೇಳಿದ್ರು ಸ್ವಾಮೀಜಿ ನೋಡ್ಬಾರ್ದು ನೀವು ಅಂತ ಹೇಳಿದ್ರು. ಅದ್ರ ನಾನು ತೋರ್ಸ್ಲಿಲ್ಲ, ಕ್ಯಾಮ್ರಾ ಜಾಸ್ತಿ ಇದು ಮಾಡಿಲ್ಲ, ಲೈಟ್ ಆಗಿ ಸ್ವಲ್ಪ ಯೂಸ್ ಮಾಡ್ತೀನಿ, ಮುಖ ಎಲ್ಲ ಬರ್ನ್ ಮಾಡಾಕ್ತೀನಿ, ಯಾಕಂದ್ರೆ ಸುಮ್ಮನೆ ಯಾಕೆ ಅಂತ. ಓಕೆನಾ, ನೋಡೋಣ ಬನ್ನಿ. ಇವಾಗ ಇನ್ನೂ ಏನಾಗುತ್ತೋ ಗೊತ್ತಿಲ್ಲ, ಇನ್ನು ನೋಡೋಣ, ಇನ್ನೂ ಇರ್ತೀನಿ ಇಲ್ಲೇ ಇನ್ನೊಂದು ಹಾಫ್ ಅನ್ ಅವರ್ 1 ಅವರ್ ಇರ್ಬೋದು. ಸೊ ಇಲ್ಲಿ ಹದ್ದು ಕೂಡ ಅಂದ್ರೆ ಹದ್ದು ಒಂದೇ ತರ ಇಲ್ಲ. ಸೊ ಇಲ್ಲಿ ಹದ್ದು ಕಲರ್ ಕಲರ್ ಆಗಿವೆ. ಸೊ ವೈಟ್ ಆಗೈತೆ, ಬ್ಲ್ಯಾಕ್ ಐತೆ, ಬ್ರೌನ್ ಐತೆ, ಫುಲ್ ಕಲರ್ ಕಲರ್ ಇರೋ ಹದ್ದುಗಳು ಇಲ್ಲಿ. ಅದ್ರ ಸಲುವಾಗಿ ಇಲ್ಲೆಲ್ಲ ಹದ್ದಿನ ಕಲ್ಲು ಅಂತಾರೆ. ಸ್ಪೆಷಲ್ ಆಗಿ ಕಲ್ಲನ್ನು ಹದ್ದಿನ ತರನೇ ಕೂತ್ಕೊಂಡ್ಬಿಟ್ಟೈತಂತೆ, ಕೆಳಗಡೆ ನೋಡಿದ್ರೆ ಕಾಣುತ್ತಂತೆ, ಅದಕ್ಕೆ ವಿಶೇಷತೆ. ಸೊ ಇಲ್ಲಿ ಹೂವೊಂದು ಅದೇನು ನಾವು ನಂಬಿದ್ರೆ ಮಾತ್ರ ಹೂವು ಇರುತ್ತೆ, ಬಟ್ ಈ ಹೂವು ಅಲ್ಲ, ಬೇರೆ ಹೂವು ಇರುತ್ತೆ. ಅದು ನಮ್ ಕೇಳ್ಕೊಂಡ್ರೆ ಆಗಿದಿದ್ರೆ ಮಾತ್ರ ಬೀಳುತ್ತೆ ಅಂತೆ ಕೆಳಗಡೆ, ಇಲ್ಲಾಂದ್ರೆ ಬೀಳೋದೇ ಇಲ್ಲ ಅಂತೆ ಕೆಳಗಡೆ. ಓಕೆನಾ? ಸೊ ದೇವ್ರ ದರ್ಶನ ತಗೊಂಡ್ಬಿಟ್ಟು ಕೆಳಗಡೆ ಹೋಗ್ತಾ ಇದೀವಿ. ಸೊ ಇಲ್ಲೆಲ್ಲ ಬರ್ದವ್ರಲ್ಲ, ಸೊ ಇದು ಅವರು ದೆವ್ವ ಹಿಡಿತಲ್ಲ ಅವ್ರಿಗೆಲ್ಲ ನೇಮ್ ಅದು ಕೇಳ್ಬಿಟ್ಟು ಇಲ್ಲಿ ಅದು ಚಾನೇನೋ ಇದು ಇರುತ್ತೆ ಮಳೆ ತರ, ಅದು ಕೆತ್ಬಿಟ್ಟು ಈ ತರ ಹೆಸರು ಬರೀತಾರೆ. ಸೊ ಇದು ಕಲ್ಲಲ್ಲೇ ದೇವರು ಇಲ್ಲೇ ಮುಚ್ಚಕ್ ಬಿಡ್ತಾರಂತೆ ಇಲ್ಲೇ ಜಾಗದಲ್ಲಿ. ಸೊ ನೋಡೋಣ, ಇಲ್ಲೆಲ್ಲ ಬರ್ದವ್ರು ನೋಡಿ, ಅವರೆಲ್ಲ ಹೆಸರು ಈ ತರ ಬರ್ದಿರೋದು ಇವೆಲ್ಲ. ಸೊ ನೋಡ್ತಾ ಇದ್ರಲ್ಲ, ಈ ತರ ಐತೆ. ಸೊ ಅಲ್ಲೆಲ್ಲ ನಿಮ್ಗೆ ಹಿಸ್ಟ್ರಿ ಆಲ್ರೆಡಿ ಹೇಳ್ಕೊಟ್ರು ಸ್ವಾಮೀಜಿ ಅವರು. ಸೊ ಹೋಗೋಣ ಬನ್ನಿ ಇವಾಗ ನಾವು.
ಸೊ ಗೈಸ್, ಇಲ್ಲಿ ದೆವ್ವಗಳೆಲ್ಲ ಈ ತರ ತೆಗ್ದ್ಬಿಟ್ಟು ಇಲ್ಲೇ ಕಲ್ಲಲ್ಲೇ ಮುಚ್ಬಿಟ್ಟು ಕಲ್ಲಿಗೆ ಪೂಜೆ ಮಾಡ್ಬಿಟ್ಟು ಊಟ ಮಾಡ್ತೀವಲ್ಲ, ಇಲ್ಲಿ ಎಲ್ಲ ಅಡಿಗೆ ಕೆಳಗಡೆ ಮಾಡ್ಕೊಂಡ್ ಬರ್ತಾರೆ. ಸೊ ಅದೆಲ್ಲ ಇಲ್ಲಿ ಬಿಟ್ಟು ಅವ್ರ ದೆವ್ವ ಬಿಡಿಸೋರಲ್ಲ, ಕಲ್ ಮೇಲ್ಗಡೆ ಇಕ್ಬಿಟ್ಟು ಅವಾಗ ದೇವ್ರು ಏನೋ ಮಿನಿಮಮ್ ಒಂದ್ 10 ನಿಮಿಷದ ದೆವ್ವ ಬಿಡಿಸೋರಂತೆ ಇಲ್ಲಿ. ಅದ್ರ ಸಲುವಾಗಿ ಇದು ಫೇಶಿಯಲ್ ಆಗಿರೋದು. ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ ಇಲ್ಲಿ ದೆವ್ವ ಬಿಡಿಸ್ಕೊಳಕ್ಕೆ. ಸೊ ಹೆಣ್ ದೆವ್ವ ಆದ್ರೂ ಇಡಲಿ, ಗಂಡ್ ದೆವ್ವ ಆದ್ರೂ ಇಡ್ಲಿ, ಗಂಡ್ಸ್ ಮಕ್ಳಿಗೆ ಹೆಣ್ ದೆವ್ವ ಹಿಡಿದ್ರು ಬೇಗ ಕಮ್ಮಿ, ಇಲ್ಲಿ ಬಂದು ತೋರ್ಸ್ಕೊಂಡ್ರೆ ಕಮ್ಮಿ ಆಗುತ್ತೆ, ಬಿಡಿಸೋರು ಬೇಗ. ಹೆಣ್ಮಕ್ಳು ಗಂಡು ದೆವ್ವ ಹಿಡಿದ್ರೆ ಬೇಗ ಇಲ್ಲಿ ಬಂದು ತೋರ್ಸ್ಕೊಂಡ್ರೆ ಬೇಗ ಕಮ್ಮಿ ಆಗುತ್ತೆ ಅಂತ, ದೆವ್ವ ಬೇಗ ಹೋಗ್ಬಿಡುತ್ತೆ ಅಂತೆ ಮೈಯಲ್ಲಿರೋದು ಪರ್ಮನೆಂಟ್ ಆಗಿ. ಸೊ ಇವಾಗ ಕೆಳಗಡೆ ಹೋಗ್ತಾ ಇದ್ವಿ.
ಹಲೋ.
ಹಾಗೆ ಹದ್ದಿನ ಕಲ್ಲು ಏಕೆ ಹೆಸರು ಬಂತಂದಿದ್ರೆ, ಇಲ್ಲಿ ಈ ಕಲ್ಲು ಹದ್ದಿನ ತರನೇ ಬಂದು ಕೂತೈತೆ ಅಂತೆ, ಅದ್ರ ಸಲುವಾಗಿ ಹದ್ದಿನ ಕಲ್ಲು ಅಂತ ಇಕ್ಕೋರು ಇಲ್ಲಿ ಹೆಸರು. ಸ್ವಾಮೀಜಿ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಹದ್ದಿನ ಕಲ್ಲು ಯಾಕಂತಾರಂತ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಅದೇ ಕಲ್ಲು ಇಲ್ಲಿ ಕಾಣ್ತಾ ಇರೋದು. ಇವಾಗ ನಾನು ಬ್ಯಾಕ್ ಕ್ಯಾಮ್ರಾ ತೋರಿಸ್ತಿದ್ದೀನಲ್ಲ, ಅದೇ ಕಲ್ಲು. ಇಲ್ಲಿ ಹದ್ದುಗಳು ಕೂಡ ಒಂದೇ ಕಲರ್ ಆಗಿಲ್ಲ, ಬ್ಲ್ಯಾಕ್ ಇರುತ್ತೆ ಜಾಸ್ತಿ. ಇಲ್ಲಿ ಹದ್ದುಗಳಂದ್ರೆ ಕಲರ್ ಕಲರ್ ಆಗಿವೆ, ಡಿಫ್ರೆಂಟ್ ಆಗಿವೆ ಹದ್ದುಗಳೆಲ್ಲ. ವೈಟು ಮತ್ತೆ ಬ್ಲ್ಯಾಕು, ಬ್ರೌನು ಈ ತರ ಎಲ್ಲ ಪಕ್ಷಿಗಳಿವೆ ಹದ್ದು. ಫೈನಲಿ ಬೆಂಗಳೂರು ಬಂದು ರೀಚ್ ಆಗಿದ್ವಿ. ಮನೆಗೆ ಬಂದ್ವಿ ಇವಾಗ ಜಸ್ಟು. ಇವಾಗ ಮನೆ ಬಂದ್ಬಿಟ್ಟು ಫ್ರೆಶ್ ಅಪ್ ಆಗ್ಬೇಕು. ಸೊ ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ತರ ನಿಮ್ಗೆ ಇನ್ನೂ ಟ್ರೆಕ್ಕಿಂಗ್ ಪ್ಲೇಸ್ಗಳು ಬೇಕಾಗಿದ್ರೆ ಸೊ ನನ್ನ ಐಡಿನ ಫಾಲೋ ಮಾಡ್ಕೊಳ್ಳಿ. ಇನ್ಮೇಲಿಂದ ಅಪ್ಡೇಟ್ ಮಾಡ್ತಾ ಇರ್ತೀನಿ. Okay, bye, love you all.